ಬಲಿಗೆ ರಾಖಿ ಕಟ್ಟಿದ ಲಕ್ಷ್ಮಿ. ಭಗವಂತ ವಿಷ್ಣು ತುಂಬಾ ದಿನದಿಂದ ಮನೆಯಲ್ಲಿ ಇರೋದಿಲ್ಲ. ಏಕಾಂಗಿಯಾಗಿದ್ದಂತಹ ಲಕ್ಷ್ಮಿಗೆ ಆಲೋಚನೆ ಶುರುವಾಗತ್ತೆ. ವಿಷ್ಣುವನ್ನ ಹುಡುಕಿಕೊಂಡು ಬ್ರಾಹ್ಮಣ ಸ್ತ್ರೀಯ ವೇಷವನ್ನ ಧರಿಸಿ ಲಕ್ಷ್ಮಿ ಬಲಿಯ ಆಸ್ಥಾನಕ್ಕೆ ಹೋಗ್ತಾಳೆ. ಬಲಿರಾಜನ ಬಳಿ ಹೋದಂತಹ ಲಕ್ಷ್ಮಿ, ನನ್ನ ಗಂಡ ಕೆಲಸದ ಮೇಲೆ ಹೊರಗೆ ಹೋಗಿದ್ದಾನೆ, ನಾನು ಸ್ವಲ್ಪ ದಿನ ನಿನ್ನ ರಾಜ್ಯದಲ್ಲಿ ಉಳಿದುಕೊಳ್ತೇನೆ ಅಂತ ಹೇಳ್ತಾಳೆ. ಅದಕ್ಕೆ ಬಲಿರಾಜ ಒಪ್ಪಿಕೊಳ್ತಾನೆ. ಮಹಿಳೆಯನ್ನ ತುಂಬಾ ಗೌರವದಿಂದ ನೋಡಿಕೊಳ್ತಾನೆ. ಶ್ರಾವಣ ಮಾಸದ ಹುಣ್ಣಿಮೆಯ ದಿನದಂದು ಲಕ್ಷ್ಮಿ ಬಲಿರಾಜನ ಕೈಗೆ ರಾಖಿಯನ್ನ ಕಟ್ತಾಳೆ. ಬಲಿಯ ಶ್ರೇಯಸ್ಸಿಗೆ ಪ್ರಾರ್ಥನೆಯನ್ನ ಮಾಡ್ತಾಳೆ. ಇದನ್ನ ನೋಡಿದಂತಹ ಬಲಿರಾಜ ತುಂಬಾ ಸಂತೋಷಗೊಳ್ತಾನೆ. ಸಹೋದರಿ, ಈಗ ನಾನು ನಿನ್ನ ಸಹೋದರನಾಗಿದ್ದೇನೆ, ನಿನಗೆ ಏನು ಬೇಕು ಕೇಳು, ನಿನ್ನ ಎಲ್ಲ ಆಸೆಯನ್ನ ನಾನು ಈಡೇರಿಸ್ತೇನೆ ಅಂತ ಬಲಿರಾಜ ಹೇಳ್ತಾನೆ. ಆಗ ಲಕ್ಷ್ಮಿ, ಮಹಾರಾಜ, ನಿನ್ನ ಬಂಧನದಲ್ಲಿ ಇರುವಂತಹ ನನ್ನ ಪತಿಯನ್ನ ಬಿಡಿಸು ಅಂತ ಕೇಳ್ಕೊಳ್ತಾಳೆ. ಬಲಿರಾಜನಿಗೆ ಅಚ್ಚರಿಯಾಗತ್ತೆ. ಆಗ ಲಕ್ಷ್ಮಿ ತನ್ನ ನಿಜವಾದ ರೂಪವನ್ನ ತೋರಿಸಿ ಎಲ್ಲವನ್ನ ವಿವರಿಸ್ತಾಳೆ. ಹಿಂದೆ ರಾಕ್ಷಸನಾಗಿ ಮೆರಿತಾ ಇದ್ದಂತಹ ಬಲಿರಾಜನಿಗೆ ಬುದ್ಧಿ ಕಲಿಸೋಕೆ ವಾಮನನಾಗಿ ವಿಷ್ಣು ಬಂದಿರ್ತಾನೆ. ತನ್ನ ಮೂರನೇ ಹೆಜ್ಜೆಯನ್ನ ಬಲಿಯ ತಲೆ ಮೇಲೆ ಇಡ್ತಾನೆ. ಆಗ ಬಲಿ ಪಾತಾಳಕ್ಕೆ ಹೋಗ್ತಾನೆ. ಬಲಿಯ ಈ ಉಡುಗೊರೆಯನ್ನ ಮೆಚ್ಚಿದಂತಹ ವಿಷ್ಣು ನಿನಗೇನು ಬೇಕು ಅಂತ ಕೇಳ್ತಾನೆ. ಆಗ ಬಲಿ, ನಾನು ನಿದ್ರೆಯಿಂದ ಎದ್ದ ತಕ್ಷಣ ನನಗೆ ನೀನು ಕಣ್ಣ ಮುಂದೆ ಕಾಣಿಸ್ಬೇಕು ಅಂತ ಹೇಳಿರ್ತಾನೆ. ಹಾಗಾಗಿಯೇ ವಿಷ್ಣುವಿಗೆ ಸ್ವರ್ಗಕ್ಕೆ ಬರೋಕೆ ಸಾಧ್ಯವಾಗೋದಿಲ್ಲ. ಆತ ಪಾತಾಳ ಲೋಕದಲ್ಲೇ ಉಳಿದುಕೊಳ್ತಾನೆ. ಲಕ್ಷ್ಮಿ ರಾಖಿ ಕಟ್ಟಿದ ನಂತರ ವಿಷ್ಣುವನ್ನ ತನ್ನ ಪ್ರಮಾಣ ಬಂಧನದಿಂದ ಬಲಿರಾಯ ಮುಕ್ತಿಗೊಳಿಸ್ತಾನೆ. ಲಕ್ಷ್ಮಿಯ ಜೊತೆ ವಿಷ್ಣು ಹೊರಟು ನಿಲ್ತಾನೆ. ರಕ್ಷಾಬಂಧನ ಹಬ್ಬವು ಅಣ್ಣ ತಂಗಿಯರ ಬಾಂಧವ್ಯದ ಸಂಕೇತ. ಸಹೋದರ ಸಹೋದರಿಯರ ಪವಿತ್ರ ಪ್ರೀತಿಯನ್ನ ಚಿತ್ರಿಸುವಂತಹ ರಾಖಿಯ ಅತ್ಯಂತ ಪ್ರಸಿದ್ಧ ಕಥೆಗಳಲ್ಲಿ ಇದು ಒಂದು. All in one media Kannada Kathe YouTube ಚಾನೆಲನ್ನು subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.